ಆತ್ಮೀಯರೇ, ಬಾಗಲಕೋಟ್ ಮುಧೋಳ್ ಹೆದ್ದಾರಿಯ ಮಧ್ಯದಲ್ಲಿ ಮುಧೋಳ್ ತಾಲೂಕಿನ ಚಿಂಚಖಂಡಿ ಗ್ರಾಮದ ಸಮೀಪವಿರುವ ಈ ಆದರ್ಶ್ ಇಂಜಿನಿಯರಿಂಗ್ ಎಂಬ ಸಂಸ್ಥೆ ಗ್ರಾಮೀಣ ಕೃಷಿ ಮತ್ತು ಒಕ್ಕಲುತನದ ಉಪಕರಣಗಳನ್ನು ತಯಾರಿಸುವಲ್ಲಿ ಹಾಗೂ ಟ್ರ್ಯಾಕ್ಟರ್ ಟ್ರೇಲರ್ ಅಲ್ಲದೆ ರೈತರ ದನದ ಶೆಡ್ಡುಗಳು ಇನ್ನಿತರ ಒಟ್ಟಾರೆ ಕೃಷಿ ಕಾಯಕಕ್ಕೆ ಸಹಕಾರಿಯಾಗಬಲ್ಲ ಕೆಲಸಗಳನ್ನು ಮಾಡುವುದರಲ್ಲಿ ಈ ಆದರ್ಶ್ ಇಂಜಿನಿಯರಿಂಗ್ ಸಂಸ್ಥೆಯ ರೂವಾರಿ ಲಕ್ಷ್ಮಣ್ ಹೊಸೂರ್ ಮತ್ತು ಅವರ ಸಂಗಡಿಗರೊಂದಿಗೆ ಹಗಲಿರುಳೆನ್ನದೆ ಈ ಭಾಗದ ರೈತರ ಒಡನಾಡಿಯಾಗಿ ಅವರ ಕೆಲಸಕ್ಕೆ ಅವರ ಉಪಕರಣಗಳನ್ನು ತಯಾರಿಸಿಕೊಡುವುದರಲ್ಲಿ ಶ್ರಮವಹಿಸುತ್ತಿದ್ದಾರೆ. ಇಂತಹ ಗ್ರಾಮೀಣ ಭಾಗದ ಹಳ್ಳಿಯ ಯುವಜನರು ಕೈಗೊಂಡಿರ್ತಕ್ಕಂಥ ಈ ಉದ್ಯಮಗಳನ್ನು ಬೆಳೆಸುವುದರಲ್ಲಿ ಹಳ್ಳಿಯ ಭವಿಷ್ಯ ಅಡಗಿದೆ. ಇವರೊಂದು ಈ ಚಿತ್ರದಲ್ಲಿ ಕಾಣುತ್ತಿರುವ, ವಿಡಿಯೋದಲ್ಲಿ ಕಾಣುತ್ತಿರುವ
ಏನ್ ಮಾಡತ್ತೀರಿ ಸರ?
Water Tank, ಕುಡಿಯುವ ನೀರಿನ ಟ್ಯಾಂಕನ್ನು ಹೇಗೆ ತಯಾರು ಮಾಡುತ್ತಾರೆ ಅಂತಕ್ಕಂಥ ಒಂದು ಪ್ರಾತ್ಯಕ್ಷಿಕೆಯನ್ನು ಈ ವಿಡಿಯೋದಲ್ಲಿ ನಾವು ತಮಗೆ ತೋರಿಸಲಿದ್ದೇವೆ. ದಯವಿಟ್ಟು ಸಂಪೂರ್ಣ ವಿಡಿಯೋವನ್ನು ತಾವು ನೋಡಬೇಕು. ಈ ಚಿತ್ರದಲ್ಲಿ
ಏ ನೋಡ, ಎಟ್ ಕ್ಲಿಯರ್ ಐತೆ ಅದು.
ಈ Water Tank ಮೂಲ ಅದು ಗೋಲಾಕಾರದ ಒಂದು ಶೇಪನ್ನು ತಂದು ಅದನ್ನು ವೆಲ್ಡಿಂಗ್ ಮೂಲಕ ಅದಕ್ಕೆ
ಮತ್ತೆ ಈಗ ಇದನ್ನ ಹೊಳ್ಳಿ ಹಚ್ಚಿದೆ ಅಂದ್ರೆ ತೀರಾ
ಹಂತ ಹಂತವಾಗಿ ಈ Water Tank ರೂಪವನ್ನು ಕೊಡುವುದರಲ್ಲಿ ನಮ್ಮ ಆದರ್ಶ್ ಇಂಜಿನಿಯರಿಂಗ್ ಸಂಸ್ಥೆಯ ನುರಿತ ಕೌಶಲ್ಯಭರಿತ ಮೆಕ್ಯಾನಿಕ್ಸ್ ಮತ್ತು ವೆಲ್ಡರ್ಸ್ಗಳು, ಅಂದರೆ ಕೆಲಸಗಾರರು, ತಮ್ಮ ಕಾರ್ಯಕ್ಷಮತೆ ಮತ್ತು ಚಾಕಚಕ್ಯತೆಯಿಂದ ಸ್ವಲ್ಪ ದಿನದಲ್ಲಿ ಒಂದು ಉತ್ತಮ ಗುಣಮಟ್ಟದ ನಿರ್ಮಿಸಿದ್ದಾರೆ. ಇದನ್ನು ತಾವು ಶಾಂತ ರೀತಿಯಿಂದ ಪೂರ್ತಿ ವಿಡಿಯೋವನ್ನು ನೋಡಲು ತಮ್ಮಲ್ಲಿ ವಿನಂತಿ. ನಮಸ್ಕಾರ. ಮುಂದೆ ವಿಡಿಯೋವನ್ನು ನೋಡಿ.
ಗಾಡಿ ಇಲ್ಲೇ ಐತಿಲ್ಲ.
ಗಾಡಿ.
ಗಾಡಿ.
ಗಾಡಿ ಯಾವುದು, ಕಡ್ಡಿ ಯಾವುದು, ಏನಂತಾನೆ ಗುರ್ತಾಗೋದಿಲ್ಲ ಅವ.
ಗಾಡಿ ಗಾಡಿ.
ಅವ್ ಗಾಡಿ ಏನಾಗಿಲ್ಲ, ಕಡ್ಡಿ ಐತಿ ಅದು.
ಮಟ್ರಾಸ್ ಸರ್, ಬರ್ರಿ ಸರ್. ಚೌಕಟ್ಟು ಮಾಡೀವ್ರಿ.
ಚೌಕಟ್ ಮಾಡಿ ಮುಂದೆ ಮುಂದೆ ಕೂತಿರೋ.
ಚೌಕಟ್ ಮಾಡೀವ್ರಿ. ಚೌಕಟ್ಟು ಬಾರಿ ಹೋಗ್ಯಾರ ಅವ್ರು. ಗಾಡಿ ಗಾಡಿ ಹೊರಗೈತೆ.
ಭಾಳ ಆತ, ಭಾಳ ಆತ, ಭಾಳ ಆತ.
ಕಿವಿ ಬಂದ್ಬಿಡ್ತದ ಅಂತ ಕೇಳಿ.
ಆಂಬುಲೆನ್ಸ್ ಫೋನ್.
ಮತ್ತೆ ಬರ್ಲಿಕ್ಕೆ ರೊಕ್ಕ ನಾವು.
ಸೆಂಟ್ರ್ ಬರ್ಬೇಕು.
ಎಬ್ಸರ್ ಎಬ್ಸ, ಅದನ್ನಾರ ಮಾಡೊಮ್ಮೆ. ಏನ ಪಟ್ಟಿ ಹೋ ಮಾರಾಯ, ಮತ್ತ ದಿಪ್ಪ ಐತಿ.
ಕಡ್ಡಿ ಯಾಕೋ ದೊಡ್ಡದಂತಿಲ್ಲ.
ಈ ಕಡೆ ಬಾ.
ಗಪ್ ಗಪ್ ಗಪ್.
ಪಟ್ಟಿ ಹಾಕ್ಬೇಕಲ್ಲ, ಕಡೆ ಏನೈತಿರಲ್ಲ ಅಟ್ರ ಪಟ್ಟಕ್ಕೆ ತಿಕ್ಕೊಂಡು ಅದ್ರ ಪಟ್ಟಿ ಹಾಕ್ಬೇಕಲ್ಲ.